ಯೋಜನೆಗಳನ್ನ ಜಾರಿ ಮಾಡುವುದಷ್ಟೇ ಅಲ್ಲ, ಅವುಗಳ ವಿವರಗಳನ್ನ ಆಗಾಗ್ಗೆ ಪರಿಶೀಲಿಸ್ತಾ ಇರಬೇಕು. ಅದರಲ್ಲೂ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ನಂತಹ ಬೃಹತ್ ಇಲಾಖೆಯ ಹೊಣೆ ಹೊತ್ತುಕೊಂಡಿದ್ರು ಪಾಟೀಲರು ಬಿಡುವು ಮಾಡಿಕೊಳ್ತಲೇ ಇದ್ರು. ತಮ್ಮೆಲ್ಲ ಕಾರ್ಯಭಾರಗಳ ಮಧ್ಯೆ ಗದಗ್ನಲ್ಲಿ ಪ್ರತಿಯೊಂದು ಕಾಮಗಾರಿಯ ವಿವರವನ್ನೂ ಪಡಿತಾ ಇದ್ರು. ಕರ್ತವ್ಯ ಪ್ರಜ್ಞೆಯಲ್ಲಿ ಪಾಟೀಲರಿಗೆ ಪಾಟೀಲರೇ ಸಾಟಿ.
ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ರಾಜ್ಯ ಸರ್ಕಾರದ ಅತಿ ದೊಡ್ಡ ಇಲಾಖೆ. ಆ ಇಲಾಖೆಯ ನಿರ್ವಹಣೆಗೆ ಉತ್ಸಾಹದ ಜೊತೆಗೆ ಅನುಭವವೂ ಬೇಕು. ಎಚ್ಕೆ ಪಾಟೀಲರಿಗೆ ಆ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಈ ವಯಸ್ಸಿನಲ್ಲೂ ಅವರ ಉತ್ಸಾಹ ಯುವಕರು ನಾಚಿಕೊಳ್ಳುವಂತಿದೆ.
ಜೀವ ಜೀವ ನಮ್ ಜೀವ ನಮ್ ದೈವ ಕಣೋ ಇವನು, ನಮ್ಮ ಊರ ಕಣ್ಣಾಗೋ ಸರದಾರ ಕಣೋ ಇವನು. ನಿನ್ನ ನುಡಿಯ ಜಗ ಮೆಚ್ಚಿಕೊಳ್ಳಬೇಕು, ನಡಿಗೆ ನೋಡಿ ಕೈ ಎತ್ತಿ ಮುಗಿಯಬೇಕು. ಅಪರೂಪದ ಮಾಣಿಕ್ಯವೇ ನಮ್ಮೂರಿನ ದೊರೆ.
ಅಧಿಕಾರಿಗಳಿಗೆ ಮೃದು ಮಾತಿನಲ್ಲೇ ಕಠಿಣ ಸಂದೇಶ ರವಾನಿಸುವ ಕಲೆ ಪಾಟೀಲರಿಗೆ ಕರಗತ. ಅಷ್ಟು ದೊಡ್ಡ ಬೃಹತ್ ಇಲಾಖೆಯ ಹೊಣೆಗಾರಿಕೆ ಇದ್ದರೂ ಪಾಟೀಲರು ಕರ್ತವ್ಯ ಮರೆತಿಲ್ಲ. ಗದಗ ಬೆಟಗೇರಿ ಅವಳಿ ನಗರಕ್ಕೆ ನಿರಂತರ ನೀರು ಪೂರೈಕೆ ಮಾಡುವ 24/7 ಯೋಜನೆಗೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿರುವ ಹಿನ್ನೆಲೆಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವ ಎಚ್ಕೆ ಪಾಟೀಲ್ ಪೂರ್ವ ಸಿದ್ಧತೆಗಳ ಕೆಲಸಗಳ ಅಂತಿಮ ಹಂತದ ಪ್ರಗತಿ ಪರಿಶೀಲನೆಯನ್ನ ಮಾಡಿದ್ದರು. ಮುಂಡರಗಿ ತಾಲೂಕಿನ ಹಮ್ಮಿಗಿ ಬ್ಯಾರೇಜ್ನಲ್ಲಿನ ನೀರಿನ ಸಂಗ್ರಹ, ನೀರು ಪೂರೈಕೆಗಾಗಿ ನಿರ್ಮಾಣವಾಗಿರುವ ಜಾಕ್ವೆಲ್ ಹಮ್ಮಿಗಿ ಬ್ಯಾರೇಜ್ನ ಅಣತಿ ದೂರದಲ್ಲಿ ನಿರ್ಮಿಸಿರುವ ಜಾಕ್ವೆಲ್ಗೆ ಭೇಟಿ ನೀಡಿದ ಸಚಿವ ಎಚ್ಕೆ ಪಾಟೀಲ್ ನೀರೆತ್ತಲು ಅಳವಡಿಸಿರುವ ಪಂಪ್ ವೀಕ್ಷಿಸಿದರು. ಅವಳಿ ನಗರದ ಕುಡಿಯುವ ನೀರಿನ ಮೂಲವಾದ ಹಮ್ಮಿಗಿ ಬ್ಯಾರೇಜ್ಗೆ ತೆರಳಿ ಅಲ್ಲಿನ ನೀರಿನ ಸಂಗ್ರಹದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದರು. ಬ್ಯಾರೇಜ್ನಲ್ಲಿ ಸದ್ಯ 1.1 ಟಿಎಂಸಿ ನೀರು ಸಂಗ್ರಹವಿದ್ದು, ನೀರು ಪೂರೈಕೆಗೆ ಅಡೆತಡೆ ಇಲ್ಲ ಅನ್ನೋದನ್ನ ಖಚಿತಪಡಿಸಿಕೊಂಡಿದ್ದರು.
ನಂತರ ಹೊಸ ಡಂಬಳದ ಸಿಂಗಟರಾಯನ ಕೆರೆ ಸಮೀಪದ ಪಂಪ್ ಹೌಸ್ಗೆ ತೆರಳಿ ಅಲ್ಲಿ ನೀರೆತ್ತಲು ಅಳವಡಿಸಿರುವ 650 HP ಸಾಮರ್ಥ್ಯದ 3 ಪಂಪ್ಗಳ ಬಗ್ಗೆ ವಿವರಣೆ ಪಡೆದಿದ್ದರು. ಅಂತಿಮ ಹಂತದಲ್ಲಿ ಸಾಗಿರುವ ಕೆಲಸವನ್ನ ವೀಕ್ಷಿಸಿದರು. ಪಾಪನಾಶಿನಿ ಬಳಿ ನಿರ್ಮಿಸಿರುವ ಜಲ ಶುದ್ಧೀಕರಣ ಘಟಕದ ಪರಿಸ್ಥಿತಿಯನ್ನು ಅವಲೋಕಿಸಿದ್ದರು. ನೀರು ಶುದ್ಧೀಕರಣದ ವಿವಿಧ ಹಂತದ ಕೆಲಸಗಳನ್ನ ಖುದ್ದು ಪರಿಶೀಲಿಸಿದ್ದರು. ಶುದ್ಧೀಕರಿಸಿದ ನೀರು ಸಂಗ್ರಹಕ್ಕಾಗಿ ಹೋವರ್ಡ್ ಟ್ಯಾಂಕ್, ಸಗಟು ನೀರು ಸಂಗ್ರಹದ ಕೆರೆ ನಿರ್ಮಾಣದ ಬಗ್ಗೆ ಮಾಹಿತಿ ಸಂಗ್ರಹಿಸಿದರು. ಗದಗ, ಮುಂಡರಗಿ ಹಾಗೂ ಶಿರಹಟ್ಟಿ ತಾಲೂಕಿನ 212 ಗ್ರಾಮಗಳಿಗೆ ನದಿ ನೀರು ಪೂರೈಸುವ ಬೃಹತ್ ಯೋಜನೆ ಕಾಮಗಾರಿ ಸ್ಥಳಕ್ಕೂ ಸಚಿವ ಎಚ್ಕೆ ಪಾಟೀಲ್ ಭೇಟಿ ನೀಡಿದ್ದರು. ಬ್ಯಾರೇಜ್ನ ಒಡಲಲ್ಲಿ ನಿರ್ಮಿಸ್ತಾ ಇರುವ ಜಾಕ್ವೆಲ್ ಪಂಪ್ ಹೌಸ್, ಪೈಪ್ಲೈನ್ ಅಳವಡಿಕೆ, ಜಾಲವಾಡಗಿ ಸಮೀಪದ ಜಲ ಶುದ್ಧೀಕರಣ ಘಟಕ ಹಾಗೂ ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣದ ಪ್ರತಿ ಹಂತವನ್ನು ಕಣ್ಣಾರೆ ನೋಡಿದ್ದರು. L&T ಕಂಪನಿಯ ನಿರ್ವಹಣೆಯ ಬಗ್ಗೆ ಕಂಪನಿ ಮುಖ್ಯ ಅಧಿಕಾರಿ ಬಾಲಸುಬ್ರಹ್ಮಣ್ಯ ಎಲ್ಲಾ ಮಾಹಿತಿ ನೀಡಿದ್ದರು. ಈ ಯೋಜನೆಯಡಿ ಜಿಲ್ಲೆಯ ಮುಂಡರಗಿ ಪಟ್ಟಣ, ಮುಂಡರಗಿ, ಗದಗ ಹಾಗೂ ಶಿರಹಟ್ಟಿ ತಾಲೂಕುಗಳ ಒಟ್ಟು 212 ಗ್ರಾಮಗಳಿಗೆ 48 MLD ನೀರು ಒದಗಿಸುವ 2047ರ ಜನಸಂಖ್ಯೆಗೆ ಅನುಗುಣವಾಗಿ ಯೋಜನೆಗೆ ಒತ್ತು ನೀಡಿರುವ ಬಗ್ಗೆ ಸಿಬ್ಬಂದಿ ಮಾಹಿತಿ ನೀಡಿದರು. ಇದೇ ವರ್ಷದ ಡಿಸೆಂಬರ್ ಅಂತ್ಯದ ಒಳಗೆ ಕಾಮಗಾರಿ ಪೂರ್ಣಗೊಳಿಸುವ ಬಗ್ಗೆಯೂ ಅವರು ಸಚಿವರಿಗೆ ತಿಳಿಸಿದರು.
ಸಿರಿತಂದ ಸಿರಿವಂತ ಕಾರ್ಯಕ್ರಮದಲ್ಲಿ ಈಗ ಮತ್ತೊಂದು ಬ್ರೇಕ್.